Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಯಾವ ಜೀವಿಯ ಮೇಲೆ ಪೆಟ್ರೋಲ್ ಹಾಕಿದರೆ ಅದು ಸಾಯುತ್ತದೆ? ಆಪ್ಷನ್ ಎ ಹಲ್ಲಿಯ ಮೇಲೆ, ಆಪ್ಷನ್ ಬಿ ತಿಗಣೆಯ ಮೇಲೆ, ಆಪ್ಷನ್ ಸಿ ಹಾವಿನ ಮೇಲೆ, ಆಪ್ಷನ್ ಡಿ ಚೇಳಿನ ಮೇಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳಿನ ಮೇಲೆ ಪೆಟ್ರೋಲ್ ಹಾಕುವುದರಿಂದ ಅದು ಸಾಯುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆಯು ಹೀಗಿದೆ: ಚಹಾದ ಜೊತೆ ಯಾವುದನ್ನು ಸೇವಿಸಿದರೆ ಮನುಷ್ಯನು ಸಾಯುತ್ತಾನೆ? ಆಪ್ಷನ್ ಎ ಕಿತ್ತಾಳೆ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ನಿಂಬೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆ. ನಿಮ್ಮ ಮೂರನೆಯ ಪ್ರಶ್ನೆ: ಯಾವ ಪಕ್ಷಿಯು ಬೆಂಕಿಯನ್ನು ಸೇವಿಸುತ್ತದೆ? ಆಪ್ಷನ್ ಎ ಚಕೋರ ಹಕ್ಕಿ, ಆಪ್ಷನ್ ಬಿ ಹಂಸ, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚಕೋರ ಪಕ್ಷಿಯು ಬೆಂಕಿಯನ್ನು ಸೇವಿಸುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಮಹಿಳೆಯರ ಸೀರೆಯ ಉದ್ದವು ಎಷ್ಟಿರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A 5.5 centimetre, option B 6 centimetre, option C 4 centimetre, option D 4.5 centimetre. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 5.5 ಸೆಂಟಿಮೀಟರ್ ಇರುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ: ಆರೋಗ್ಯವಾದ ಕಣ್ಣುಳ್ಳ ಮನುಷ್ಯನು ಎಷ್ಟು ದೂರ ನೋಡಲು ಸಾಧ್ಯ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A 4 kilometre, option B 10 kilometre, option C 5 kilometre, option D 20 kilometre. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 20 ಕಿಲೋಮೀಟರ್ ನೋಡಲು ಸಾಧ್ಯ. ನಿಮ್ಮ ಆರನೆಯ ಪ್ರಶ್ನೆ: ಮನೆಯ ಒಳಗೆ ಯಾವುದನ್ನು ಸಿಂಪಡಿಸಿದರೆ ಹಾವುಗಳು ಬರುವುದಿಲ್ಲ? Option A phenyl, option B ಗಂಗಾಜಲ, option C ತೆಂಗಿನಕಾಯಿಯ ನೀರು, ಆಪ್ಷನ್ ಡಿ ಅರಶಿನದ ನೀರು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಇ ಫಿನೈಲ್ ಅನ್ನು ಮನೆಯ ಒಳಗೆ ಸಿಂಪಡಿಸುವುದರಿಂದ ಹಾವುಗಳು ಮನೆಯ ಒಳಗೆ ಬರುವುದಿಲ್ಲ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ಸೊಪ್ಪು ದೇಹದಲ್ಲಿ ರಕ್ತವನ್ನು ಹೆಚ್ಚು ಮಾಡುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಪುದೀನ ಸೊಪ್ಪು, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ಮೆಂತ್ಯ ಸೊಪ್ಪು, ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪನ್ನು ತಿನ್ನುವುದರಿಂದ ದೇಹದಲ್ಲಿ ರಕ್ತದ ಅಂಶವು ಹೆಚ್ಚಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಗ್ಯಾಸನ್ನು ತುಂಬಿಡುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A helium, option B nitrogen, option C oxygen, option D argon. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್ ಅನ್ನು ಕುರ್ಕುರೆಯ ಪ್ಯಾಕೆಟ್ನಲ್ಲಿ ತುಂಬಿಡುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾವಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ? ಆಪ್ಷನ್ ಎ ಅಮೆರಿಕ ದೇಶದಲ್ಲಿ, ಆಪ್ಷನ್ ಬಿ ಶ್ರೀಲಂಕಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಕೆನಡಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾದಲ್ಲಿ ರಾವಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ನಿಮ್ಮ 10ನೆಯ ಪ್ರಶ್ನೆ, ಕಪ್ಪು ದಾರವನ್ನು ಯಾವ ವಾರ ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ?
ಸಾಲಗಳು ತೀರುತ್ತವೆ.
ಆಪ್ಷನ್ ಎ ಮಂಗಳವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶನಿವಾರ.
ಮಂಗಳವಾರ, ಶನಿವಾರ. ನಿಮ್ಮ ಸರಿಯಾದ ಉತ್ತರ
ಆಪ್ಷನ್ ಎ ಮಂಗಳವಾರ. ಕಪ್ಪು ದಾರವನ್ನು ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ. ನಿಮ್ಮ 11ನೆಯ ಪ್ರಶ್ನೆ, ದಿನಾಂಕ 1, 10, 19, 28ರಂದು ಜನಿಸಿದ ವ್ಯಕ್ತಿಗಳು
ದಿನಾಂಕ 1, ಯಾವುದನ್ನು ಧರಿಸಿದರೆ ಒಳ್ಳೆಯದು? ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ವಜ್ರ, ಆಪ್ಷನ್ ಡಿ ಕೆಂಪು ಹರಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ನವನ್ನು ಧರಿಸಿದರೆ ಒಳ್ಳೆಯದು.
ಆಪ್ಷನ್ ಎ ಚಿನ್ನವನ್ನು ಧರಿಸಿದರೆ ಒಳ್ಳೆಯದು. ನಿಮ್ಮ 12ನೆಯ ಪ್ರಶ್ನೆ, ಹೆಚ್ಚು ಅವಳಿ ಮಕ್ಕಳು ಇರುವ ರಾಜ್ಯ ಯಾವುದು? Option A Haryana, option B Kerala ರಾಜ್ಯ, ಆಪ್ಷನ್ ಸಿ ಕರ್ನಾಟಕ ರಾಜ್ಯ, ಆಪ್ಷನ್ ಡಿ ಅಸ್ಸಾಂ.
ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯವು ಹೆಚ್ಚು ಅವಳಿ ಮಕ್ಕಳನ್ನು ಹೊಂದಿರುವ ರಾಜ್ಯವಾಗಿದೆ. ನಿಮ್ಮ 13ನೆಯ ಪ್ರಶ್ನೆಯು ಹೀಗಿದೆ: ಮನುಷ್ಯನು ಮೊಟ್ಟ ಮೊದಲು ಯಾವ ಪ್ರಾಣಿಯ ಹಾಲನ್ನು ಕುಡಿದನು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಮೇಕೆಯ ಹಾಲನ್ನು, ಆಪ್ಷನ್ ಬಿ ಕುರಿಯ ಹಾಲನ್ನು, ಆಪ್ಷನ್ ಸಿ ಕತ್ತೆಯ ಹಾಲನ್ನು, ಆಪ್ಷನ್ ಡಿ ದನದ ಹಾಲನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುರಿಯ ಹಾಲನ್ನು ಕುಡಿದನು. ನಿಮ್ಮ 14ನೆಯ ಪ್ರಶ್ನೆ: ಯಾವ ಜೀವಿಗೆ ಆಹಾರವನ್ನು ಹಾಕಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಕೋಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲಿಗೆ ಆಹಾರವನ್ನು ಹಾಕುವುದರಿಂದ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ 15ನೆಯ ಪ್ರಶ್ನೆ: ದೇಹದ ಯಾವ ಭಾಗವು ಬೆವರುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಹೊಟ್ಟೆಯ ಭಾಗ, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ತುಟಿ, ಆಪ್ಷನ್ ಡಿ ಕೈ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ತುಟಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.